JH Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ಚಾನಲಲ್ಲಿ ನಾನು ನೀತಿ ಕಥೆಗಳನ್ನು ಹೇಳ್ತೀನಿ. ಇವತ್ತು ರೈತರ ಆಕಳಿಗೆ ಕಲಿಸಿದ ಪಾಠವನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡೋಣ. ಒಬ್ಬ ರೈತ ಒಂದು ಹಸುವನ್ನು ತುಂಬ ಪ್ರೀತಿಯಿಂದ ಅದರ ಸಣ್ಣ ಕರುವಿನಿಂದ ಅದನ್ನು ಮನೆಯಲ್ಲೇ ಸಾಕುತ್ತಾನೆ. ಅದಕ್ಕೆ ಬೇಕಾದ ಮೇವನ್ನೆಲ್ಲ ಅವನೇ ಕಾಡಿಗೆ ಹೋಗಿ ತಂದು ಅದನ್ನು ದೊಡ್ಡದು ಮಾಡುತ್ತಾನೆ. ಹಾಗೆಯೇ ಆ ಹಸು ದೊಡ್ಡದಾಗಿ ಅದು ಮತ್ತೊಂದು ಕರುವನ್ನು ಹಾಕುತ್ತದೆ. ಆಗ ಅವನಿಗೆ ಅದಕ್ಕೆ ಬೇಕಾಗುವ ಮೇವನ್ನು ತಂದು ಹಾಕಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ಒಂದು ದಿನ ಅದನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಅದನ್ನು ಮೇಯಲಿಕ್ಕೆ ಬಿಡ್ತಾನೆ, ಅಂದರೆ ಹುಲ್ಲನ್ನು ತಿನ್ನಲಿಕ್ಕೆ ಬಿಡ್ತಾನೆ. ಆ ಹಸು ಏನು ಮಾಡುತ್ತದೆ ಅಂದರೆ, ಹಾಗೆಯೇ ರೈತ ಅದನ್ನು ಅಲ್ಲೇ ಬಿಟ್ಟು ಮನೆಗೆ ಮರಳುತ್ತಾನೆ. ಆಗ ಆ ಹಸು ಸ್ವಲ್ಪ ಸಮಯ ಹುಲ್ಲನ್ನೆಲ್ಲ ತಿಂದು ಹಾಗೆಯೇ ಮಲಗಿಕೊಂಡು ಬಿಡುತ್ತದೆ. ತುಂಬ ಸಮಯ ಅದು ನಿದ್ರಿಸುತ್ತದೆ. ಅದಕ್ಕೆ ಎಚ್ಚರವಾದಾಗ ಕತ್ತಲೆಯಾಗಿರುತ್ತದೆ. ಹಾಗೆಯೇ ಅದು ಮರಳಿ ಮನೆಗೆ ಬರುತ್ತದೆ. ಅದರ ಹೊಟ್ಟೆ ತುಂಬಿರಲಿಲ್ಲ. ಆದರೂ ಕೂಡ ಸಂಜೆಯಾಯಿತು ಅಂತ ಕರುವಿನ ನೆನಪಾಗಿ ಅದು ಮನೆಗೆ ಮರಳುತ್ತದೆ. ಅದು ಮರಳುವುದನ್ನು ನೋಡಿ ಅದರ ಹೊಟ್ಟೆ ತುಂಬಿಲ್ಲ ಎಂದು ರೈತನಿಗೆ ಅರಿವಾಗುತ್ತದೆ. ಇದು ಹುಲ್ಲನ್ನು ತಿನ್ನದೇ ಹಾಗೇ ಬಂದಿದೆಯಲ್ಲ ಎಂದು ಅದಕ್ಕೆ ಮಾತನಾಡಿಸುತ್ತಾನೆ. ಸುಂದರಿ, ಯಾಕೆ ನೀನು ಹುಲ್ಲನ್ನು ತಿನ್ನದೆ ಹಾಗೆ ಹಸುವಿನಿಂದ ಮತ್ತೆ ವಾಪಸ್ಸು ಬಂದಿದ್ದೀಯಾ? ನಾಳೆಯಿಂದ ನೀನು ಚೆನ್ನಾಗಿ ಆ ಹುಲ್ಲನ್ನೆಲ್ಲ ತಿಂದು ಹೊಟ್ಟೆಯನ್ನು ತುಂಬಿಸಿಕೊಂಡು ಬರಬೇಕು ಎಂದು ಹೇಳುತ್ತಾನೆ. ಹಾಗೆ ಆ ದಿನ ಅದು ಹಾಲನ್ನು ಕಡಿಮೆ ಕೊಡುತ್ತದೆ. ಹಾಗೆಯೇ ಅವನು ಬೆಳಗಾದ ಮೇಲೆ ಮತ್ತೆ ಮಾರನೇ ದಿನ ಆ ಆಕಳನ್ನು ಕರೆದುಕೊಂಡು ಅದೇ ಹುಲ್ಲುಗಾವಲಿಗೆ ತುಂಬ ಹುಲ್ಲಿರುವಂಥ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿಬಿಡುತ್ತಾನೆ. ರೈತ ಹೇಳುತ್ತಾನೆ, ಇಂದು ನೀನು ತುಂಬ ಚೆನ್ನಾಗಿ ಹುಲ್ಲನ್ನೆಲ್ಲ ತಿಂದು ಮನೆಗೆ ಮರಳಬೇಕು, ಅಲ್ಲಿಯವರೆಗೆ ನೀನು ಬರಕೂಡದು ಮನೆಗೆ ಎಂದು ಹೇಳುತ್ತಾನೆ. ಆದರೆ ಆ ಹಸುವಿಗೆ ಮನೆಯಲ್ಲಿ ತಂದು ಹಾಕಿದ್ದನ್ನು ತಿಂದು ರೂಢಿ ವಿನಃ ತಾನೇ ಹುಡುಕಿಕೊಂಡು ತಿನ್ನುವ ರೂಢಿ ಇರಲಿಲ್ಲ. ಹಾಗಾಗಿ ಮತ್ತೆ ಅದು ಅದೇ ರೀತಿ ಮಾಡ್ತು. ಸ್ವಲ್ಪ ಸಮಯ ಆ ಹುಲ್ಲನ್ನೆಲ್ಲ ತಿಂದು ಮತ್ತೆ ಮಲಗಿಕೊಂಡು ಬಿಡ್ತು.
ಮತ್ತು ಅದೇ ರೀತಿ ಮಾಡೋದ್ರಿಂದ ಅದಕ್ಕೆ ಆ ದಿನ ಕೂಡ ಹೊಟ್ಟೆ ತುಂಬಲಿಲ್ಲ. ಹಾಗೆ ಕತ್ತಲಾಯಿತು, ಅದಕ್ಕೆ ಎಚ್ಚರ ಆಯಿತು, ಮತ್ತೆ ಮನೆಗೆ ಮರಳಿ ಬಂತು. ಆ ದಿನ ಕೂಡ ಆ ಆಕಳಿಗೆ ಹಸುವಿಗೆ ಹೊಟ್ಟೆ ತುಂಬಲೇ ಇಲ್ಲ. ಹೀಗೆ ದಿನ ಇದೇ ರೀತಿ ಆಗ್ತಿತ್ತು. ಮತ್ತೆ ರೈತ, ಇವತ್ತು ಕೂಡ ನೀನು ಉಪವಾಸ ಬಂದಿದ್ದೀಯಾ, ಇದೇ ರೀತಿ ಮಾಡಿದರೆ ನಿನ್ನ ಹೊಟ್ಟೆ ತುಂಬೋದು ಹೇಗೆ? ಇನ್ನು ಮೇಲೆ ನೀನು ದೊಡ್ಡವಳಾಗಿದ್ದೀಯಾ, ಹಾಗಾಗಿ ನಿನ್ನ ಹೊಟ್ಟೆಯನ್ನು ನೀನೇ ತುಂಬಿಸಿಕೊಳ್ಳಬೇಕು. ಇದರಿಂದ ಬುದ್ಧಿ ಕಲಿಯುವುದು ಯಾವಾಗ ನೀನು? ನನಗೆ ಹಾಲನ್ನೂ ಸಹ ಚೆನ್ನಾಗಿ ಕೊಡುತ್ತಿಲ್ಲ ಈಗ ಎಂದು ಹೇಳುತ್ತಾನೆ. ಹಾಗೆಯೇ ಮಾರನೇ ದಿನ ಮತ್ತೆ ಬೆಳಗಾದ ಮೇಲೆ ಅದನ್ನು ಕರೆದುಕೊಂಡು ಕಾಡಿಗೆ ಹೊರಡುತ್ತಾನೆ. ಆದರೆ ಆ ದಿನ ಅವನು ಚೆನ್ನಾಗಿ ಹುಲ್ಲಿರುವಂಥ ಪ್ರದೇಶಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಬದಲಾಗಿ ಅವನು ಅಲ್ಲಿ ಸ್ವಲ್ಪನೂ ಹುಲ್ಲೇ ಇಲ್ಲದ ಪ್ರದೇಶಕ್ಕೆ ಅದನ್ನು ಕರೆದುಕೊಂಡು ಹೋಗಿಬಿಡುತ್ತಾನೆ. ಏಕೆಂದರೆ ಅಷ್ಟೊಂದು ಹುಲ್ಲಿರುವ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿಬಿಟ್ಟರೂ ಕೂಡ ನೀನು ಸ್ವಲ್ಪನೂ ಹುಲ್ಲು ತಿನ್ನದೆ ಬಂದಿದ್ದೀಯಾ, ಹಾಗಾಗಿ ನಿನ್ನ ಹೊಟ್ಟೆ ನೀನು ತುಂಬಿಸಿಕೊಳ್ಳಬೇಕು ಎಂದು ಅದಕ್ಕೆ ಹೇಳಿ ಅವನು ಅಲ್ಲಿಯೇ ಬಿಟ್ಟು ಮನೆಗೆ ಮರಳುತ್ತಾನೆ. ಆಗ ಅದಕ್ಕೆ ಸ್ವಲ್ಪನೂ ಹುಲ್ಲು ಸಿಕ್ಕಿರಲಿಲ್ವಲ್ಲ, ಹಾಗಾಗಿ ಎಲ್ಲ ಕಡೆ ಅಲೆದಾಡಿ ಅಲೆದಾಡಿ ಸ್ವಲ್ಪ ಹುಲ್ಲಿರುವ ಪ್ರದೇಶಕ್ಕೆ ಹೋಗಿ ಆ ದಿನ ಸ್ವಲ್ಪ ಹೊಟ್ಟೆಯನ್ನು ತುಂಬಿಸಿಕೊಂಡು ಮನೆಗೆ ಮರಳುತ್ತದೆ. ಆಗ ಅದಕ್ಕೆ ಅರಿವಾಗುತ್ತದೆ. ಹಾಗೆಯೇ ಮರುದಿನ ಬೆಳಗ್ಗೆ ಕೂಡ ಅದೇ ರೀತಿ ಅವನು ಆ ಬರಡು ಪ್ರದೇಶಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಇದೇ ರೀತಿ ಮಾಡುತ್ತಾನೆ. ಆ ಆಕಳು ಅದನ್ನು ಅರಿತು ತುಂಬ ಚೆನ್ನಾಗಿ ಮೇಯಲು, ಅಂದರೆ ಅದು ಹುಲ್ಲನ್ನು ತಿಂದು ಹುಡುಕಿಕೊಂಡು ತಿನ್ನಲು ಪ್ರಾರಂಭಿಸುತ್ತದೆ. ಹಾಗೆಯೇ ಎಲ್ಲಿ ಹುಲ್ಲಿದೆಯೋ ಅಲ್ಲಿ ಹೋಗಿ ಅದನ್ನು ತಿನ್ನಲು ಪ್ರಾರಂಭಿಸುತ್ತದೆ. ಇದೇ ರೀತಿ ರೂಢಿಯಾಗಿ ಆ ಆಕಳು ಚೆನ್ನಾಗಿ ಮೇಯುವುದನ್ನು ಕಲಿತು ತುಂಬ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳವಣಿಗೆ ಹೊಂದಿತು. ಆಮೇಲೆ ಬಡಕಲಾದ ಆ ಆಕಳು ತುಂಬ ದಷ್ಟಪುಷ್ಟವಾಗಿ ಆಗಿ ತುಂಬ ಸುಂದರವಾಗಿ ಕಾಣುತ್ತಿತ್ತು ಮತ್ತು ಚೆನ್ನಾಗಿ ರೈತನಿಗೆ ಹಾಲನ್ನು ಕೊಡುತ್ತಿತ್ತು. ಇದರಿಂದ ರೈತನಿಗೂ ಖುಷಿಯಾಯಿತು. ಆ ಊರವರಿಗೆಲ್ಲ ಆ ಆಕಳನ್ನು ಕಂಡು ತುಂಬ ಸಂತೋಷವಾಯಿತು, ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು ಎಂದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೈತನ ಆಕಳು ಯಾವ ರೀತಿ ತನ್ನ ದಿನಚರಿಯನ್ನು ರೂಢಿಸಿಕೊಂಡಿತು ಅಂತ. ಹಾಗೆ ನಾವು ನಮ್ಮ ದಿನಚರಿಯನ್ನು ಚೆನ್ನಾಗಿ ರೂಢಿಸಿಕೊಳ್ಳಬೇಕು.